ಲೇ ಸರಳಿ ಸರಳಿ, ಎಲ್ಲಿ ಹಾಳಾಗೋಗಿ ಹೊರಗ್ ಬಂದು ಸಾಯಿ.
ಕ್ಯಾವು ಗೆಮ್ಮ ಕಮಲಕ್ಕ?
ಕಾವು ಪಾವು ಏನು ಇಲ್ಲವ ಯವ್ವ. ಪಾತವ್ವ, ಸ್ವಲ್ಪ ಸುಮ್ಮನೆ ನಿಂತು ಬಿಡು.
ಅಯ್ಯ ಬೋಲ್ ಗೆಮ್ಮ, ಕುಚ್ ಬಿ ಕುಚ್ ಬಿ ನೈ ಹೋತಾ ಬೋಲೋ.
ನೋಡವ್ವ ಪತ ಪತ ಪಾತವ್ವ, ಈಗ ನಾ ಭಾಳ ಸಿಟ್ನ್ಯಾಗದೀನಿ, ನಂಗ ಕೆಣಕಿ ಮತ್ತ ಮತ್ತ ನನ್ನ ಬಾಯಾಗ ಬ್ಯಾರೆ ಬರ್ಸ್ಬೇಡ, ಈಗ ಸುಮ್ಮನೆ ನಿಂದ್ರು.
ನಂದುಕೆ ಏನಾಗ್ಬೇಕು, ಸಿಟ್ಟು ಮಾಡ್ಕೊಳ್ಳಿ, ಇಲ್ಲೇ ನಿಂತು ನೋಡ್ತೇನಿ.
ಸರಳಿಯ ಬರ್ತೀಯ ಏನ ನಾನ ಬರ್ಲ ಒಳಗ?
ಅಯ್ಯ ಕಮಲಕ್ಕ, ಹೊರಗ್ ನಿಂತಿಯಲ್ಲ ಯವ್ವ, ಪುಣ್ಯಾತ್ಗಿತ್ತಿ ಬಾ ಒಳಗ.
ಲೇ ಸರಳಿ, ನೀನ್ ಇಂಥವೆಲ್ಲ ನಾಟಕ ಮಾಡಕ್ ಹೋಗ್ಬೇಡ ನನ್ನ ಮುಂದ. ನನಗರ ಈಗ ಎರಡ್ ಲೀಟರ್ ಹಾಲು ಬೇಕಂದ್ರ ಬೇಕಾ ನೋಡು.
ಏನ ಎರಡ್ ಲೀಟ್ರ್ ಹಾಲ ನೀ ಯಾವಾಗ ಕೊಟ್ಟಿಯ ಯವ್ವ ನನಗ? ನಾ ಯಾವಾಗ ಅಷ್ಟಕ್ಕೊಂದು ಹಾಲು ತಂದು ನನ್ನ ಮನ್ಯಾಗ ಇಟ್ಕೋಬೇಕು ಯವ್ವ? ಯಾವಾಗ ಒಂದ್ ಹಿಂದದು ಒಂದ್ ಅರ್ಧ ವಾಟೆ ಹಾಲು ಕೊಟ್ಟು ಎರಡ್ ಲೀಟ್ರ್ ಹಾಲು ಕೇಳಕ್ ಬಂದೇನ? ಏನು ಬಡ್ಡಿಗೆ ಬಡ್ಡಿ ಸೇರಿಸಿ ಚಕ್ರ ಬಡ್ಡಿ ಹಾಕಿನ ಹಾಲಿಂದ?
ಎಷ್ಟರ ಮೈಯಾಗ ಸೊಕ್ಕಿರ್ಬೇಕೀಗ. ಲೇ ಸರಳಿ, ನೀನು ಬೆಕ್ಕ ನನ್ನ ಮನೆಗೆ ಬಂದು ಎರಡ್ ಲೀಟರ್ ಹಾಲು ಕುಡ್ದೈತಿ ಏನ, ಅದನ್ನ ಯಾರು ತಂದು ಕೊಡ್ಬೇಕು? ಆ ಅಯ್ಯಯ್ಯ, ಒಂದಲ್ಲ ಎರಡಲ್ಲ ನೋಡಿ ನಿನ್ನುವರ ರಾಡಿ. ಯಾರು ನಿನಗೆ ಬೆಕ್ಕ ಸಾಕಂದಿದ್ದು? ಯಾವ ಪುಣ್ಯಾತಿಗಿತ್ತಿ ಎರಡ್ ಲೀಟರ್ ಹಾಲು ಕೊಟ ಮಟ ನಾ ನಿನ್ ಮನಿ ಒಚಲ ಬಿಟ್ಟು ಹೋ ಎಲ್ಲೂ ಹೋಗುದಿಲ್ಲ.
ಏನ ನನ್ನ ಬೆಕ್ಕು ಎರಡ್ ಲೀಟರ್ ಹಾಲು ಕುಡಿತೈತ? ಯಾರಾರ ಕೇಳಿದ್ರ ತಲೆ ಚಕ್ರ ಬಂದ್ ಇಲ್ಲೇ ಬಿದ್ದೊಕ್ಕಾರ ನೋಡ ಯವ್ವ ಕಮಲಕ್ಕ. ಸಚಿಗೆಮ್ಮ ಸರಳಕ್ಕ, ತೇರಿ ಬಿಲ್ಲಿ ಆಕೆ ಮೇರಾ ಘರ್ ಮೇ ಬಿ ದೂದ್ ಪೀಲಿಯಾ.
ಯವ್ವ ನೀನೊಂದ್ ಕಮ್ಮಿ ಬಿದ್ದಿದ್ದಿ ನೋಡು ಜಗಳದಾಗ, ಇನ್ನ ಸ್ವಲ್ಪ ಮತ್ತ ಜಗಳ ಹಚ್ಚಾಕ
ಹೋಗ ಪಾತಿ ಪತ ಪತ ಪಾತಿ, ನಿಮ್ ಮನಿಗ್ ಹೋಗ ಯವ್ವ. ನಾನು ಇಲ್ಲಿ ನಿಂತ್ರೆ ನಿಮ್ಗೆ ಏನು ಪ್ರಾಬ್ಲಮ್ಮು? ನೀ ಬಾಯಿ ಬಿಟ್ರೆ ಪ್ರಾಬ್ಲಮ್ ಯವ್ವ, ನಮ್ಮ ಮನ್ಯಾಗ ಎಲ್ಲೈತಿ ಬೆಕ್ಕ?
ಅಲ್ಲಲ್ಲೇ ಸರಳಿ, ಈಗರ ಹೇಳ್ದಿ ನಮ್ ಬೆಕ್ಕು ಅಷ್ಟಕ್ಕೊಂದು ಹಾಲು ಕುಡಿತೈತಾ ಅಂದ್. ಯ ಯ ಯ ಯ ಹಿಂಗಿದ್ದಿದ್ದ ಮಾತು ಹಿಂಗ ಉಲ್ಟಾ ಮಾತಾಡ್ತಿ ನೋಡಿ ಯವ್ವ ನೀನು. ಶಕುನಿ ಶಕುನಿ ಇದ್ದಂಗದಿಲೇ ನೀನ.
ಏನ ಕಮಲಕ್ಕ, ನಾ ಶಕುನಿ ಕಣ್ಣಂಗ್ ಕಾಣಕ್ ಕುಂತೀನ ನಿನಗ? ಅಯ್ಯಯ್ಯ, ಅನ್ನಸ್ಕೊಂತಾಳ ಅನ್ನಸ್ಕೊಂತಾಳ ನೀನು ಬಾಳ ಬಾಳ ಹೇಳಾಕ್ಯವ್ವ. ಬೇಕಂದ್ರ ನೋಡ್ಬಾ, ನಮ್ಮನ್ಯಾಗ ಯಾ ಬೆಕ್ಕು ಇಲ್ಲ ಏನು ಇಲ್ಲ. ಸರಳಕ್ಕ, ತುಮಾರ ಗರ್ಕು ಅಂದರು ತುಮಾರ ಬಿಲ್ಲಿ ಬುಲಾಯಿಂಗು.
ಅಲ್ಲಲೇ ಪತ ಪತ ಪಾತಿ, ಈಗೇನ್ ನೆಟ್ಟಗ್ ನೀ ಕನ್ನಡ ಮಾತಾಡ್ತಿ ಅಂತ ತೆಗೆದು ಒಂದ್ ಇಕ್ಕರ್ಸ್ಲ. ಈಕಿಗ್ ಬೀಳಾವದಿಕ್ಕಿ ನಿಂಗ ಬೀಳ್ತಾವ ಮತ್ತೀಗ, ಸುಮ್ನಿಂದ್ರ ಅಷ್ಟ.
ಹೋಗ್ಯಮ್ಮ ಕಮಲಕ್ಕ.
ಸರಳಿ, ಭಾಳ ನಾಟಕ ಮಾಡಕ್ ಹೋಗ್ಬೇಡ. ನನಗ ಹಾಲು ಬೇಕಾ ಬೇಕಾ ನೋಡು. ನೀ ಏನ್ ಮಾಡ್ತೀಯ, ಎಲ್ಲಿಂದ ತಂದು ಕೊಡ್ತೀಯ ನಂಗೆ ಗೊತ್ತಿಲ್ಲ. ತಗೊಂಬಾ ಹೋಗ್, ನಂಗೆ ಎರಡ್ ಲೀಟರ್ ಹಾಲು ಬೇಕಾ ನೋಡಯವ್ವ.
ಯವ್ವ ಎಲ್ಲಿಂದ ತಂದು ಕೊಡ್ಲೆ ನಾನು? ಯವ್ವ ನಾನೇನಾರ ನಿಮ್ಮ ಮನೆಗೆ ಹಾಲು ಕೇಳಕ್ ಬಂದಿನ? ನೀ ಏನು ಕೊಟ್ಟಿಯ? ಏನು ಬೆಕ್ಕರೆ ಎಲ್ಲೈತ ನಮ್ಮ ಮನ್ಯಾಗ? ನಮ್ಮ ಮನ್ಯಾಗ ಬೆಕ್ಕಿಲ್ಲ, ನಂಗೂ ಬೆಕ್ಕಂದ್ರ ಆಗ್ ಬರುಂಗಿಲ್ಲ.
ಮತ್ತ ಬೆಕ್ಕು ಒದ್ರಾ ಕುಂತಿತ್ತಲ್ಲ ಒಳಗ. ಸರಿ ನೀ ತಗ್ಬಾ, ನಾನು ನಿಮ್ಮ ಮನ್ಯಾಗ ಹೋಗಿ ನೋಡ್ಕೊಂಡ್ ಬರ್ತೀನಿ.
ಇಲ್ಲ ಕಮಲಕ್ಕ,
ಇಲ್ಲೇ ಅವಾಜ್ ಬಂತು. ಆ, ಹ್ಮ್, ತಡಿ. ಅಯ್ಯೋ, ಇಂಥ ದೊಡ್ಡ ಬೆಕ್ಕ ಏನ್ಲೇ ಸರಳಿ ಇದು, ಏನಿದು?
ಅಮ್ಮಿ ಇಂಥ ದೊಡ್ಡ ಬಿಲ್ಲಿ.
ಅಲ್ಲ, ಇದು ಎಲ್ಲಿಂದ ಬಂತು? ಇದು ನಮ್ದಲ್ಲ. ಹೌದೌದು, ನಿಂದಲ್ಲ, ನಿಮ್ಮ ಅಪ್ಪಂದು. ಕಮಲಕ್ಕ, ಕಿಮ್ಮತ್ ಕೊಟ್ಟು ಮಾತಾಡ್ದಂಗ ನಿಂದು ಬಾಳ ಆತ. ಅಪ್ಪ ಅವನ್ನೆಲ್ಲ ಜಗಳದಾಗ ತರಕ್ ಹೋಗ್ಬೇಡ ನೀನ. ಬೆಕ್ ನಮ್ದಂತ ಹೇಳ್ತಾ ಇಲ್ಲ ಇಲ್ಲಿ ನಾನು. ಅಲ್ಲ, ನಂದಲ್ಲ ಅಂತ ಹೇಳ್ತಾ ಇಲ್ಲ. ಮತ್ ನಿಮ್ ಮನ್ಯಾಗ ಎದಕ್ಕೈತದ? ಆ ಪಾತಿ ಮನ್ಯಾಗ ಇರ್ಬೇಕಿಲ್ಲ, ನಮ್ಮ ಮನ್ಯಾಗ ಇರ್ಬೇಕಿಲ್ಲ, ಎಲ್ಲಾರ ಮನೆ ಬಿಟ್ಟು ನಿಮ್ಮ ಮನೆಗೆ ಬಂತೇನದು? ಅದಕ್ಕೇನಾರ ಮಾತ್ ಬರ್ತಾವೇನಾ? ಯವ್ವ ತಾಯಿ, ಅದ್ ನಮ್ದಲ್ಲ. ನೋಡ್ ಸರಳಿ, ನೀ ಬೆಕ್ಕದ್ ಮಾಡು, ಬೆಕ್ಕದ್ ಬಿಡು, ನಂಗೆ ಅದಕ್ಕೆ ಸಂಬಂಧ ಇಲ್ಲ. ನಿಮ್ ಮನ್ಯಾಗ ಬೆಕ್ಕೈತಿಲ್ಲ, ಇದ ಬೆಕ್ಕ ನಮ್ಮ ಮನ್ಯಾಗ ಬಂದು ಎರಡು ಲೀಟರ್ ಹಾಲು ಕುಡ್ದು ಹೋಗೈತಿ. ಏನಂತೀನಿ, ನಂಗೆ ಎರಡು ಲೀಟರ್ ಹಾಲು ಬೇಕು. ಯಪ್ಪ, ಯಾರಾರ ಬರ್ರೋ, ನಂಗೆ ನ್ಯಾಯ ಕೊಡಿಸ್ರೋ. ಈ ಕಮಲಕ್ಕ ನೋಡ್ರೋ, ಎರಡು ಲೀಟರ್ ಹಾಲು ಕೊಡ್ಸನ್ನ ಕುಂತಾಳ. ಇದು ಬೆಕ್ ನೋಡಿದ್ರ ನಂದಲ್ಲ. ನೋಡ್ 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 ನೋಡ್, ಹೆಂಗ್ ಗೊತ್ತ ನಿನ್ ಮನ್ಯಾಗ ಅದು? ಯವ್ವ ತಾಯಿ, ನಮ್ದಲ್ಲ ಅಂತ ಹೇಳಿದ್ರು ನಿಂಗೆ ಒಂದ್ಸಲ ಹೇಳಿದ್ರ ಅರ್ಥ ಆಗುದಿಲ್ಲ. ಏನ್ ಗಂಟ್ ಬಿದ್ದೀಯಾ ನೀ ನನಗ? ಆ ಮತ್ತ ಆ, ಕುಳ್ರಿಗ ನೂರ್ ಬುದ್ಧಿ ಅಂತಾರಲ್ಲ, ಅಂತಕಿ ನೀನು ಕಳ್ಳನ್ ನಂಬಿದ್ರು ಕುಳ್ಳನ್ ನಂಬಾರ್ದು. ಗೆಳತಿ ಗೆಳತಿ ಅಂದ್ ಬೆನ್ನಾಗ ಚೂರಿ ಹಾಕಕ್ಕ ನಿಂತಿ ಏನ?
ಏ ಕಲ್ಲವ್ವ, ಚಂದ್ರವ್ವ, ಬನ್ನಿ ಬನ್ನಿ, ನಿಮ್ದುಕ್ಕೆ ಬನ್ನಿ. ಅಲ್ಲಿ ಸರಳಂದು ಅಕ್ಕ, ಕಮಲಂದು ಅಕ್ಕ ಜೋರ್ದುಗೆ ಜಗಡೇ ಮಾಡ್ತವ್ರಿ, ಬನ್ನಿ.
ಎಲ್ಲ ಸರಳಿ, ನನಗ ಕುಳ್ಳಿ ಅಂದ್ಬಿಟ್ಟ್ಯಾ ನೀನು? ಇನ್ನ ನಿನ್ನ ನನ್ನ ಗೆಳತನ ಯಾವ್ದು ಉಳ್ಯಾಕ್ ಬಂದಿಲ್ಲ ಬಿಡು. ನಿನ್ನಂತ ಗೆಳತಿ ಇದ್ರು ಅಷ್ಟ, ಬಿಟ್ರು ಅಷ್ಟ. ನಿನ್ನ ಮುಂದೆ ನನಗೆ ಯಾ ಯಾವ ತರದ್ದು ಫ್ರೆಂಡ್ಶಿಪ್ ಇಲ್ಲ ನೋಡ. ಇಷ್ಟ ನಾ ಹೇಳುದು. ನನಗೂ ಏನ ನಿನ್ ಗೆಳತನ ಬೇಕಂತ ನಾನೇನ್ ಭಿಕ್ಷೆ ಬೇಡ ಕುಂತಿಲ್ಲ ಇಲ್ಲಿ. ನಂಗೂ ಏನ್ ನಿನ್ ಗೆಳತನ ಬೇಕಾಗಿಲ್ಲ. ಗೆಳತಿ ಮೇಲೆ ನಂಬಿಕೆ ವಿಶ್ವಾಸ ಇಲ್ಲ ಅಂದ ಮೇಲೆ ನನಗೂ ನಿನ್ನಂತ ಗೆಳತನ ಬೇಕಾಗಿಲ್ಲ. ಯಾಕೆ ಹಿಂಗಾಡ್ತಾರು ಈ ಓಣ್ಯಾಗಿನ್ ಹೆಂಗ್ಸೂರು? ಯಾಕೆ ಹಿಂಗಾಡ್ತಾರು ಈ ಓಣ್ಯಾಗಿನ್ ಹೆಂಗ್ಸೂರು? ನಿನ್ನೆ ಮೊನ್ನೆ ಚೆನ್ನಾಗಿದ್ರು ಈ ಊರುಗಳು, ಯಾಕೋ ಇಂದು ಯಾಕೋ ಇಂದು ಹಿಂಗೆಲ್ಲ ಜಗಳ ಆಡ್ತವ್ರೇ. ಬಂದ್ಲ ಬಂದ್ಲ ನಿನ್ನ ಸೊಸಿ ಒಂದ್ ಕಮ್ಮಿ ಬಿದ್ದಿದ್ಲ ನೋಡಿಲ್ಲಿ. ಇಲ್ಲಿ ಇಷ್ಟು ಜಗಳ ಆಡಾಕ್ ಕುಂತೀವಿ, ಆಕಿ ಆಕಿದ ಹತ್ತು ಬಿಟ್ಟೈತಿ ಹಾಡ್ ಆಡಾಕ. ಯವ್ವ, ನಿಮ್ ಫ್ಯಾಮಿಲಿ ಆರ್ಕೆಸ್ಟ್ರಾ ಫ್ಯಾಮಿಲಿ. ಹಾ, ನೀವೇನಂತ ಸರಳ ಅಲ್ಲ ಬಿಡು. ಹಾ, ಬಂದ ಬಿಟ್ರಿ ಇಲ್ಲಿ ಮಾತಾಡಕ. ಹಾಲು ಕಳುವಾಗೈತಿ, ನಿನ್ ಬೆಕ್ ಕುಡ್ದೈತಿ ಅಂದ ಬೆಕ್ಕಿಲ್ಲ ಅನ್ನ ಕುಂತೀನಿ, ಮತ್ತ ಅದ ಅಂತೈತಿ. ಇದು ಒಂದು ಗಿಡ್ಡ ಮೂಳಿ. ಎಲ್ಲ ಸರಳಿ, ನೀನು ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡ್ಬಿಟ್ಟ ಇವತ್ ನಾ ನಿನ್ನ ಬಿಡುದಿಲ್ಲ, ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ. ಯವ್ವ ನನ್ನ ಕಣ್ಣು ಓತ, ಯವ್ವ ನನ್ನ ಕಣ್ಣು, ನನ್ನ ಕಣ್ಣ ತೆಗೆದು ಬಿಟ್ಲ ಯವ್ವ ಈಕಿ. ಇರ ಯಾಡ ಕಣ್ಣ, ಆ ದೇವ್ರ ಕೊಟ್ಟ ಕಣ್ಣ. ಯವ್ವ, ನಂಗೆ ಯಾರು ಇನ್ನ ಒಂದು ಕಣ್ಣು ಕೊಡ್ತಾರ? ನನ್ನ ಕಣ್ಣು ಓತ ಯವ್ವ. ಊರ್ ಕೆಂಪ ಮಾರಿ, ಕೆಂಪ ಮುಖದಾಕಿ, ಕೆಂಪ ಮಂಗ್ಯಾನ ಮುಕಳಿ, ಏನ ಜೀವ ತಿಂತೀಯ ನೀನಂದ? ಆ ಬೆಕ್ಕ ಯಾವಕಿ ನಿಂಗ್ ಸಾಕಂದಿದ್ದು? ಏಯ್, ನಾ ಸಾಕಿಲ್ಲ ಯವ್ವ. ಸುಳ್ಳು ಹೇಳಿದ್ರಿ ನಾ ಒಂದು ಕೊಟ್ಟ ಬಿಡ್ತೀನಿ. ಏಯ್, ನಿನ್ ತಲೆಗಿಲಿ ಕೆಟ್ಟೈತ ಏನ ಕಮಲಕ್ಕ? ಏನ್ ಜೀವ ತಿನ್ನ ಕುಂತೀಯವ್ವ? ನಾ ಕರೇನು ತಗೊಂಡಿಲ್ಲ ಯವ್ವ ಬೆಕ್ಕನ್ನ, ಬೆಕ್ಕು ಸಾಕಿಲ್ಲ ನಾನು. ಇಷ್ಟಕ್ಕ ಬಿಡ್ತೀನಂದಿ ನೀನ? ಹೆಂಗಾರ ಮಾಡಿ ಇವತ್ತು ದುರ್ಗವ್ವನ ಗುಡಿಗೆ ಹೋಗಿ ಒಂದ್ ಲಿಂಬೆಹಣ್ಣು ಕಟ್ಟೆ ಬರ್ತೀನಿ ನಾನು ನಿನಗ್ ನೋಡ್ಕೋ ಅಂತ ಹೇಳಿ. ನಿನಗ, ನಿನ್ ಮಕ್ಳಗ, ನಿನ್ ಗಂಡಗ ಎಲ್ಲರಿಗೂ ನೋಡ್ಕೊಲಿ ಅಯ್ಯವ್ವ. ಅಯ್ಯ, ನಿಂದು ಭಾರಿ ಅದು ಬಿಡು ತಿಂದಿ, ಸುಮ್ನೆ ಕುಂತಂಗಿಲ್ಲ. ನಿನ್ ಕಡೆ ಏನೈತಿ ಸಾಕ್ಷಿ? ಆ ಏನೈತಿ ಸಾಕ್ಷಿ? ನಾ ತಗೊಂಡಿನಿ ನನ್ ಬೆಕ್ಕ, ಮತ್ತ ನಮ್ ಬೆಕ್ ಬಂದ್ ಹಾಲು ಕುಡ್ದೈತಿ ಅನ್ನಕ ನೋಡ. ಇಲ್ಲ ಬಾರದೆಲ್ಲ ಮಾಡಕ್ ಹೋಗ್ಬೇಡ. ಮತ್ತ ಲಿಂಬೆಹಣ್ಣು ಕಟ್ ಬರ್ತೀನಿ, ಹಂಗಾಗ್ಲಿ ಹಿಂಗಾಗ್ಲಿ ಅಂದ್ರ ಸುಮ್ನೆ ನಿಂತಂಗಿಲ್ಲ. ನನಗಿನ ವಯಸ್ಸಿನಾಗ ದೊಡ್ಡಕ್ಕೆ ಏನ್ ಸುಮ್ನೆ ದೀ ನಾನು? ಇಲ್ಲಂದ್ರ ಇತ್ ನಿನಗ. ಏನ್ ಮಾಡ್ತಿ ಏನ್ ಮಾಡ್ತಿ ನೋಡ್ ಮಾಡು.
ಯವ್ವ ಯವ್ವ, ನಾ ಎಡಗಣಿಗೆ ಹೊಡೆದ್ರಿಕಿ ನನ್ನ ಬಲಗಣಿಗೆ ಹೊಡೆದ್ಬಿಟ್ಲ ಯವ್ವ. ಈಕಿ ಕೈ ಸೇರ್ಲಿ, ಈಗ ಸುಡುಗಾಡ್ದಾಗ ಸುಟ್ಟು ಸುಣ್ಣ ಸುರುಲಿ, ಈಕಿ ಬರ್ಬಾರ್ದು ಬಂದ್ ನೆಗೆದು ಬೀಳ್ಲಿ, ನೆಲ್ಲಿಕಾಯಿ ಮರ ಶೇರ್ಲಿ ಯವ್ವ. ಅಯ್ಯಯ್ಯಯ್ಯ, ಎರಡು ಲೀಟ್ರ್ ಹಾಲಿಗೆ ಅದೆಷ್ಟರ ಜಗಳ ಆಡ್ತೀರ ನಿಮ್ಮ ನಿಮ್ಮ ವೈದಂದ. ಬಿಡು ಬಿಡು. ಅಯ್ಯ ಅಯ್ಯ, ಇವತ್ತೇನ ಇಬ್ರದಾಗ ಒಬ್ರು ಸಾಯ್ಬೇಕಂತ ನಿರ್ಧಾರ ಮಾಡಿ ನಿಂತೀರ ಏನ ಹೊಡೆದಾಡಕ? ಒಡಿ ಮಗ್ಗ ಒಡಿ ಮಗ್ಗ ಒಡಿ ಮಗ್ಗ ಒಡಿ ಮಗ್ಗ ಬಿಡು ಬಿಡವನ್ನ. ಏ ಮುಚ್ಚ ಊರ್ ಪಿಸಾಳಿ, ಬಾಯ್ ಮುಚ್ಚ. ಇಲ್ಲಿ ಜಗಳ ಆಡಕ್ ಕುಂತೀರಿ, ಬಿಡಿಸ್ಬೇಕನ್ನ ಖಬರಿಲ್ಲ ನಿನಗ. ಅಯ್ಯ ಅತ್ತಿರಿ, ಜಗಳ ಆಡೋ ಮುಂದೆ ಅಡ್ಡಡ್ಡ ಬಂದ್ರೆ ನೀವು ನನಗೆಲ್ಲ ಹೊಡಿತೀರಿ ಅಂತ ದೂರ ನಿಂತೀನಿ ಅಷ್ಟರಿ ಅತ್ತಿಯರ. ಎಲ್ಲ ಸರಳಿ, ನನ್ನ ಸೊಸಿ ಮುಂದೆ ನನ್ನ ಕಿಮ್ಮತ್ತ ತೆಗೆದು ಬಿಟ್ಟಲ್ಲ, ನಿನ್ನ ಬಿಡೋದಿಲ್ಲ ನಾನು ಇವತ್ತು. ಯವ್ವ ಯವ್ವ ಯವ್ವ, ಬಿಡಿಸ್ರೆ ಯಾರ ಬಿಡಿಸ್ರೆ. ಬಿಡ ಸರಳಿ, ಇವತ್ತಿನ ಸಾಯ್ಸೇ ಬಿಡ್ತೀಯ ಏನು? ಅತ್ತಿರಿ ಎದ್ದೇಳ್ರಿ, ಸಾಯ್ಬೇಡ್ರಿ ಅತ್ತಿರಿ. ಏ ಹಂದಿ ಮಾರಕಿ ಎಬ್ಬಸ ನನಗ, ನನಗೆ ಎದ್ದೇಳಕ್ ಬರವಲ್ತು, ಇಲ್ಲಾಂದ್ರೆ ಇತ್ತಿ ಇವತ್ತಿಕ್ಕಿದ. ಅಯ್ಯ ಏನಿದು ಜಗಳ, ಹಿಂಗ್ ಯಾಕೆ ಹೊಡೆದಾಡಕ್ ಕುಂತೀರ ಯವ್ವ?
ಏನಿಲ್ಲ ನಿಮ್ಮಿಂದು ಅಕ್ಕ, ಸರಳಕ್ಕಂದು ಬಿಲ್ಲಿಗೆ ಬಂದು ಕಮಲಕ್ಕಂದು ಮನೆಗೆ ಹಾಲು ಕುಡ್ದು ಬಿಟ್ಟಿದೆ.
ಖರೇನು ಏನ್ಲೇ ಪಾತಿ, ಎಲ್ಲೈತದು ಬೆಕ್ಕೀಗ?
ಒಳಗೈತಿ ನೋಡಿ ಹೋಗಿ.
ಅಯ್ಯೋ ಶಿವನೇ, ಇದು ನಮ್ ಬೆಕ್ಕು. ಈಗ ಹೇಳಿದ್ರಿ ಇವ್ರು ನಂಗೆ ಸುಮ್ನೆ ಬಿಡ್ತಾರ? ಸರಿಲೇ ಸರಳಿ ಸರಿ, ನನ್ ಮೇಲೆ ಬಿದ್ದೆ ನನ್ ಜೀವನ ತಗೊಂಡ್ಬಿಡ್ತೀಯ ಏನ್ ಇವತ್ತು? ನಮ್ಮನಿಗ ಬಂದು ಎಷ್ಟ ದಿಮಾಕ ತೋರಿಸ್ತೀಯ ಯವ್ವ ನೀನ? ಏ ಪಾತಿ, ಅದು ಬೆಕ್ಕ ನಮ್ದಲೇ. ಈಗ ಇವ್ರಿಗೆ ಹೇಳಿದ್ರೆ ಇವ್ರು ಬಿಸಿ ಹೊಯ್ಕೊಂತಾರ. ಏನು ಮಾಡ್ಲಿಲ್ಲ ಪಾತಿ.
ಏನೋ ಆ ಬಿಲ್ಲಿ ನಿಮ್ದುನಾ? ಆ ಬಿಲ್ಲಿ ನಿಮ್ದುಕೆ ಇದ್ರು ನೀವು ಯಾಕೆ ಬಾಯಿ ಮುಚ್ಕೊಂಡಿದ್ದೀರಾ?
ಏನ ಬೆಕ್ಕ ನಿಮ್ಮಿದ? ಅಯ್ಯ ಅತ್ತಿರಿ, ಎದ್ ನಿಂತ್ ಬಿಟ್ರಿ? ಮತ್ತೇನ್ ಇಲ್ಲೇ ಜಗಳ ಆಡಿ ಸಾಯ್ಬೇಕಿತ್ತೇನ? ಇತ್ತಾಗ ಬಾರ ಪ್ರೇಮವ್ವ, ನೀನ ನಿಮ್ಮಿಗ್ ಮಾಡ್ತೀನಿ ಇವತ್ತು. ತಿರುಗ್ಲೇ ನಿಮ್ಮಿ ಇತ್ತಾಗ. ಏ ಏನಿಲ್ಲವ ಯವ್ವ, ಏನಾತ ಸರಳಕ್ಕ ಹಿಂಗ ಯಾಕೆ ಜಗಳ ಆಡಕುಂತೀರಿ? ಯಾಕ ಸರಳಕ್ಕ, ಯಾಕ ಇಷ್ಟ ಸಿಟ್ನ್ಯಾಗ ನನಗ್ ನೋಡಾಕುಂತಿ? ಎದಕ್ಕ ಗಲ್ಲ ಕಡ್ದು ಉಮ್ಮ ಕೊಡಕ? ಯವ್ವ ನಾ ನಿನ್ನ ಗಂಡ ಅಲ್ಲ ಬಿಡ ಯವ್ವ. ಅಲ್ಲ, ಎಷ್ಟು ದಿನದಿಂದ ಹೊಂಚ ಹಾಕಿರ್ಬೇಕು ನೀ ನನಗ ಮತ್ತ ಕಮಲಕ್ಕ ಜಗಳ ಹಚ್ಚಾಕ. ಆ ಬೆಕ್ಕ ಯಾವಾಗಿನ ತಂದ್ ಇಟ್ಕೊಂಡಿಲ್ಲ ಮನ್ಯಾಗ? ಆ ಅದು ಎಲ್ಲಿಂದ ಮುಕ್ಳಾಕ ಕಮ್ಮಿ ಬಿದ್ದಿತ್ ನಿನಗ? ಯವ್ವ ಎಂತ ಕೆದಿಲ್ಲ ನೀನು, ಬೆಕ್ಕ ತಂದೇನಿ ಅಂತ ಒಂದ್ ಮಾತು ಉಸುಲು ಬಿಟ್ಟಿಲ್ಲಲ್ಲ. ಎಷ್ಟು ದಿನದಿಂದ ನಡ್ಸಿ ಈ ಕಳ್ಳಕಂತ್ರಿ ಆಟ. <laughs> ಯವ್ವ ಅದು ನಮ್ಮ ಅಕ್ಕಂದ ಎರಡ್ ದಿನ ಬಿಟ್ಟೋಗ್ಯಾಳ, ನಾಳೆ ತಗೊಂಡೋಗ್ಬಿಡ್ತಾಳವ, ಕರೇಗೂ ತಗೊಂಡೋಗ್ಬಿಡ್ತಾಳ. ಯವ್ವ ಏನು ಅನ್ಕೋಬೇಡ ಸರಳಕ್ಕ, ಕಮಲಕ್ಕ ನೀನು ಅವ ಏನು ಅನ್ಕೋಬೇಡ ಯವ್ವ. ಆಗಿದ್ದೆಲ್ಲ ಕನಸಂತ ಮರ್ತು ಬಿಡ್ರಿ. ಅಯ್ಯಯ್ಯ ನಿಮ್ಮಿ, ಕನಸಂತ ನೆನಪಾರಕ ಆಗ್ಲಾರ್ದಂತ ಜಗಳ ಆಗೈತಿಲಿ, ಕನಸಂತ ಬಿಟ್ಟು ಬಿಡ್ಬೇಕನ? ಆತವ ಬಿಡ್ತೇವಿ. ಹಾ, ನಾನು ನಾಲ್ಕು ಸರಳಿ ಒಂದ್ ನಾಲ್ಕು ಚಲೋ ಹೊತ್ನಾಗ ಕಜ್ಜಾಯ ಕೊಡ್ತೀವಿ, ಅವು ತಿಂದ ನೀನು ನೆನಪಾರ, ಆಮೇಲೆ ನಾವು ನೆನಪಾರ್ತೀವಿ. ಏನ ಕಮಲಕ್ಕ ನೀನು ಗೆಳತಿಯ ಗೆಳತಿ ಅಂತಿ, ಹಿಂಗ ಏನೋ ಗೆಳತಿಗ್ ನೋಡ್ಕೊಳ್ಳೋದು ಏನವ ತಿಳಿಲಾರ್ದ ತಪ್ಪ ಆಗೈತಿ, ಬಿಟ್ಟು ಬಿಡ್ರಿ. ಬಿಡ್ಬೇಕಾ ನೀನ? ತಡಿ ಮಾಡ್ತೀನಿ. ಎಸ್ಕೆ ತಡಿಲೇ, ತಡಿ ತಡಿ ಮಾಡ್ತೀನಿ ನಿನಗ. ಈಗ ಬರ್ತಿಲ್ಲ ಮನೆ ಕಡೆ, ಯಾವಾಗ ಮಾಡ್ತೀನಿ ನಿನಗ. ತಪ್ಪಾತ್ಲೆ ಸರಳಿ, ಬೆಕ್ಕ ಯಾರ್ದಂತ ನೋಡ್ಲಾರ್ದ ನಿಮ್ಮ ಮನೆ ಮುಂದೆ ಜಗಳಕ್ ಬಂದ್ಬಿಟ್ನಿ, ತಪ್ಪಾತವ. ನಂದು ತಪ್ಪಾತವ ಕಮಲಕ್ಕ, ನನ್ಕಿಂತ ಹಿರೇ ಮನುಷ್ಯಾಕಿ ನೀನು ಅಂದ್ರು ಹೊಡೆದ್ ಬಿಟ್ನೆವ, ಹೊಟ್ಯಾಗ ಹಾಕೊಂಬಿಡಯವ್ವ. ಸರಳಕ್ಕರ ಹೊಟ್ಯಾಗ ಹಾಕೊಂಡು ಹಾಕೊಂಡು ನೋಡ್ರಿ, ನಮ್ಮ ಅತ್ತಿ ಹೊಟ್ಟಿ ದೊಡ್ಡದಾಗ್ಬಿಟ್ಟೈತಿ, ಒಡ್ಯಾದಷ್ಟ ಬಾಕಿ. ಇನ್ನ ಇದು ಅಂತ ತಪ್ಪು ಹೊಟ್ಯಾಗ ಹಾಕೊಂಡ್ಬಿಟ್ರಿ ಇವತ್ತ ಹೊಡೆದೋಕೈತಿ.